ಸಂಕಷ್ಟಕ್ಕೆ ಸಿಲುಕಿದ ಲಕ್ಷ್ಮೀ ಮಗಳು ಭಾವನಾ ಅತ್ತೆ ಬಗ್ಗೆ ವಿಶ್ವನಿಗೆ ಗೊತ್ತಾಗುತ್ತಾ? ಜಿ ವಾಹಿನಿಯ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಲಕ್ಷ್ಮಿ ಮಗಳು ಭಾವನಾಗಿ ಮತ್ತೆ ಸಂಕಷ್ಟ ಎದುರಾಗಿದೆ. ತನ್ನ ಗಂಡ ಸಿದ್ದು ಆಕ್ಸಿಡೆಂಟ್ ಮಾಡಿಲ್ಲ, ಇದರಲ್ಲಿ ಬೇರೆ ಯಾರದ್ದೋ ಕೈವಾಡ ಇದೆ ಎಂದು ಸಾಕ್ಷಿ ಹುಡುಕಲು ಮುಂದಾಗಿದ್ದಳು. ಖುಷಿ ಪುಟ್ಟ ಹೇಳಿದ ಮಾತುಗಳು ಅವರಿಗೆ ಸಿದ್ದು ತಪ್ಪು ಮಾಡಿಲ್ಲ ಅನ್ನೋದನ್ನ ಮತ್ತೊಮ್ಮೆ ಸಾಬೀತುಪಡಿಸಿತ್ತು. ಆದರೆ ಕಾರಿಗೆ ಡಿಕ್ಕಿ ಹೊಡೆದಿದ್ದ ಲಾರಿ ಮತ್ತು ಲಾರಿ ಡ್ರೈವರ್ ಬಗ್ಗೆ ಭಾವನಾಗೆ ಸುಳಿವು ಸಿಗುತ್ತೆ. ಆತನ ಹಿಡಿದು ವಿಚಾರಣೆ ಮಾಡೋಣ ಅನ್ನುವಷ್ಟರಲ್ಲೇ ಆ ಲಾರಿ ಡ್ರೈವರ್ ಕುಡಿದು ಚಾಲನೆ ಮಾಡಿ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾನೆ. ಈ ವಿಚಾರ ಭಾವನಾಗೆ ಮತ್ತಷ್ಟು ಸಂಕಷ್ಟ ಎದುರಾಗುವಂತೆ ಮಾಡಿದೆ. ಸಿದ್ದೇಗೌಡರು ನಿರಪರಾಧಿ ಅಂತ ಸಾಬೀತು ಮಾಡಲು ಇದ್ದ ಸಾಕ್ಷಿ ಅಂದ್ರೆ ಅದು ಲಾರಿ ಡ್ರೈವರ್ ಆಗಿದ್ದ. ಆದ್ರೆ ಆತನ ಸಾವಿನಿಂದಾಗಿ ಭಾವನಾ ಕಂಗಾಲಾಗಿದ್ದಾರೆ. ಆದ್ರೆ ತನ್ನ ಗಂಡನನ್ನ ಜೈಲಿನಿಂದ ಹೊರತರಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಇನ್ನು ಶ್ರೀಕಾಂತ್ ತಂಗಿ ಸೌಪರ್ಣಿಕಾ ಗಂಡ ರವಿಶಂಕರ್ಗೆ ಆತ್ಮವಿಶ್ವಾಸದಲ್ಲಿಯೇ ಸಿದ್ದು ಯಾವುದೇ ತಪ್ಪು ಮಾಡಿಲ್ಲ, ಈ ಕೇಸ್ನ ಹಿಂದೆ ನಿಮ್ಮ ಕೈವಾಡ ಇದೆ, ನಮ್ಮ ಹತ್ತಿರ ಇದಕ್ಕೆ ಸಂಬಂಧಪಟ್ಟ ಬಲವಾದ ಸಾಕ್ಷಿ ಇದೆ, ಸಿದ್ದೇಗೌಡರು ನಿರಪರಾಧಿ ಅನ್ನೋದು ಸಾಬೀತಾಗುತ್ತೆ ಅಂತ ಭಾವನಾ ಸವಾಲ್ ಹಾಕಿದ್ದಾರೆ. ಭಾವನಾ ಮಾತಿಗೆ ರವಿಶಂಕರ್ ಗಲಿಬಿಲಿಯಾಗಿದ್ದಾರೆ. ಮುಂದೆ ಏನೆಲ್ಲ ಆಗುತ್ತೆ ಕಾದ್ ನೋಡ್ಬೇಕಾಗಿದೆ. ಇತ್ತ ರವಿಶಂಕರ್ ಹೆಂಡತಿ ಸೌಪರ್ಣಿಕಾ ಹಾಗೂ ಖುಷಿ ಪುಟ್ಟಿಗೆ ಕೋರ್ಟ್ಗೆ ಬಂದು ಸಾಕ್ಷಿ ಹೇಳಿ ಅಂತ ದುಂಬಾಲ್ ಬಿದ್ದಿದ್ದಾನೆ. ಗಂಡನ ಮಾತಿಗೆ ಇಲ್ಲ ಅನ್ನುವ ಸೌಪರ್ಣಿಕಾ ಈ ಆಕ್ಸಿಡೆಂಟ್ಗೂ ಸಿದ್ದುಗೂ ಸಂಬಂಧ ಇಲ್ಲ, ಇದನ್ನ ಬೇರೆ ಯಾರೋ ಮಾಡಿದ್ದಾರೆ, ಸಿದ್ದು ಆ ರೀತಿ ಮಾಡಲು ಸಾಧ್ಯ ಇಲ್ಲ, ಕೋರ್ಟ್ಗೆ ನಾನು ಪುಟ್ಟ ಮಗುವನ್ನ ಕರ್ಕೊಂಡು ಬರೋದಿಲ್ಲ ಅಂತ ಹೇಳುತ್ತಾಳೆ. ಆದ್ರೆ ರವಿಶಂಕರ್ ನಾಟಕ ಮಾಡಿ ಅವರಿಬ್ಬರು ಕೋರ್ಟ್ಗೆ ಬರುವಂತೆ ಒಪ್ಪಿಸಿದ್ದಾನೆ. ಕೋರ್ಟ್ಗೆ ಬರುವ ಖುಷಿ ಪುಟ್ಟ ಆಕ್ಸಿಡೆಂಟ್ ಬಗ್ಗೆ ಸತ್ಯ ಹೇಳುತ್ತಾಳಾ, ಕತೆ ಮತ್ತೊಂದು ಮಜಲು ಪಡೆಯುತ್ತಾ ಅನ್ನೋದು ಸದ್ಯದ ಕುತೂಹಲವಾಗಿದೆ. ಸೀರಿಯಲ್ ವೀಕ್ಷಕರು ಖುಷಿ ಆಕ್ಸಿಡೆಂಟ್ ಬಗ್ಗೆ ಸತ್ಯ ಹೇಳಿದ್ರೆ ಸಿದ್ದು ಜೈಲಿಂದ ಹೊರಗೆ ಬರ್ತಾರೆ, ರವಿಶಂಕರ್ ಜೈಲ್ ಸೇರ್ತಾರೆ ಅಂತಿದ್ದಾರೆ. ಆದ್ರೆ ಕತೆ ಹೇಗೆ ಸಾಗುತ್ತೆ ತಿಳಿದಿಲ್ಲ, ಮುಂದಿನ ಸಂಚಿಕೆಗಳಲ್ಲಿ ತಿಳಿಯಲಿದೆ. ಮಗ ವಿಶ್ವನಿಗೆ ತನಗೆ ಒಬ್ಬಳು ಅತ್ತೆ ಇದ್ದಾಳೆ ಅನ್ನೋ ವಿಚಾರವನ್ನ ಮುಚ್ಚಿಟ್ಟಿದ್ದಾರೆ. ಲಲಿತಾ ಮೊಬೈಲ್ನಲ್ಲಿ ಇರೋ ಲಕ್ಷ್ಮಿ ಫೋಟೋ ಆತನಿಗೆ ಕಾಣಬಾರ್ದು ಅಂತ ಫೋನ್ ಮುಚ್ಚಿಟ್ಟಿದ್ದಾರೆ. ವಿಶ್ವನಿಗೂ ಅಷ್ಟೇ ತನಗೊಬ್ಬ ಅತ್ತೆ ಇದ್ದಾರೆ ಅನ್ನೋದು ತಿಳಿದಿಲ್ಲ. ಆದ್ರೆ ತಾತ ಗೋವಿಂದೇಗೌಡರ ಮಾತಿನಿಂದಾಗಿ ತನಗೊಬ್ಳು ಅತ್ತೆ ಇದ್ದಾರೆ ಅನ್ನೋ ಸುಳಿವು ಸಿಕ್ಕಿದೆ. ತಾತನ ಹತ್ತಿರ ನನಗೆ ಅಪ್ಪ ಯಾರೂ ಅಕ್ಕ ತಂಗಿ ಇಲ್ಲ ಅಂತ ಹೇಳಿದ್ದಾರೋ, ನೀವು ನೋಡಿದ್ರೆ ನನಗೊಬ್ಳು ಮಗಳಿದ್ದಾಳೆ ಅಂತಿದ್ದೀರಾ, ಯಾರದು, ಅವರು ಎಲ್ಲಿದ್ದಾರೆ ಎಂದು ಕುತೂಹಲದಿಂದ ಪ್ರಶ್ನೆ ಮಾಡಿದ್ದಾರೆ. ಮೊಮ್ಮಗನ ಮಾತಿಗೆ ನಡೆದ ಘಟನೆ ಬಗ್ಗೆ ತಾತ ಎಲ್ಲವನ್ನೂ ಹೇಳ್ತಾರಾ? ಲಕ್ಷ್ಮಿ ಬಗ್ಗೆ ವಿಶ್ವನಿಗೆ ಗೊತ್ತಾಗುತ್ತಾ? ಕಾದ್ ನೋಡ್ಬೇಕಾಗಿದೆ. ನೀವಿನ್ನೂ the Newz Peg YouTube channel subscribe ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ the Newz Peg YouTube channel. Roopa Vishwas, the Newz Peg, Davanagere.